ಎಂತಹ ಉಪವಾಸ ಪ್ರಾರ್ಥನೆಗಳನ್ನ ದೇವರು ಕೇಳೋದಿಲ್ಲ ಅಂತ ಕೂಡ ಒಂದೆರಡು ವಿಷಯವನ್ನ ನಾವು ಧ್ಯಾನ ಮಾಡೋಣ. ನಾವು ದೇವರ ವಾಕ್ಯವನ್ನ ಓದುವಾಗ ಮತ್ತಾಯನು ಬರೆದಂತ ಸುವಾರ್ತೆ 6ನೇ ಅಧ್ಯಾಯ ವಾಕ್ಯಗಳು 16 ಮತ್ತು 18 ನಾವು ಓದಿ ನೋಡೋಣ. ಮತ್ತಾಯನು ಬರೆದಂತ ಸುವಾರ್ತೆ 6ನೇ ಅಧ್ಯಾಯ ವಾಕ್ಯಗಳು 16ರಿಂದ 18. ಈ ವಾಕ್ಯಗಳು ಈ ರೀತಿಯಾಗಿದೆ. ಇದಲ್ಲದೆ ನೀವು ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖವನ್ನು ಸಪ್ಪಗೆ ಮಾಡಿಕೊಳ್ಳಬೇಡಿರಿ. ಅವರು ತಾವು ಉಪವಾಸಿಗಳೆಂದು ಜನರಿಗೆ ತೋರುವುದಕ್ಕಾಗಿ ತಮ್ಮ ಮುಖವನ್ನು ವಿಕಾರ ಮಾಡಿಕೊಳ್ಳುತ್ತಾರೆ. ಅವರು ತಮಗೆ ಬರತಕ್ಕ ಫಲವನ್ನು ಹೊಂದಿತಾಯಿತೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಆದರೆ ನೀವು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆ ಹಚ್ಚಿಕೊಂಡು ಮುಖವನ್ನು ತೊಳಕೋ. ಹೀಗೆ ಮಾಡಿದರೆ ನೀನು ಉಪವಾಸಿ ಎಂದು ಜನರಿಗೆ ಕಾಣದೆ ಹೋದಾಗಿಯೂ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಉಪವಾಸಿ ಎಂದು ಕಾಣಿಸಿಕೊಳ್ಳುವೆ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲವನ್ನು ಕೊಡುವನು. ಇಲ್ಲಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಾವು ಉಪವಾಸವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳೋದನ್ನು ನಾವು ಕಾಣ್ತೇವೆ. ಅವ್ರೇನ್ ಹೇಳ್ತಾರೆ, ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ನೀಟಾಗಿ ನಿನ್ನ ತಲೆಯನ್ನು ಬಾಚಿಕೋ, ಮುಖವನ್ನು ತೊಳೆದುಕೊಂಡು ನೀನು ಶುದ್ಧನಾಗಿರು. ಇದನ್ನು ನಾವು ನೋಡುವಾಗ ಜನಗಳಿಗೆ ನೀನು ಉಪವಾಸ ಇದ್ದೀ ಅಂತ ತಿಳಿದು ಬರೋದಿಲ್ಲ. ಆದ್ರೆ ನಿನ್ನ ತಲೆಯನ್ನು ಬಾಚದೆ, ಮುಖವನ್ನು ತೊಳೆದುಕೊಳ್ಳದೆ, ಸಪ್ಪಗೆ ಒಂದು ವೇಳೆ ಮೈಗೆ ಹುಷಾರಿಲ್ವೇನೋ ಅನ್ನೋ ರೀತಿಯಲ್ಲಿ ನಿಂತ್ರೆ ಯಾರಾದ್ರೂ ಬಂದಾಗ ಏನ್ ಮಾಡ್ತಾರೆ, ಯಾಕಪ್ಪ ಹಿಂಗಿದೀಯ, ಏನೋ ನಿನಗೆ ಮೈಗೆ ಹುಷಾರಿಲ್ದಂಗೆ ಅನ್ಸುತ್ತಲ್ಲ ಅಂತ ಕೇಳ್ತಾರೆ. ಅವನೇನೇನ್ ಹೇಳ್ತೀಯ, ನಾನು ಉಪವಾಸ ಇದ್ದೀನಿ ಅದಕ್ಕೆ ಹಿಂಗಿದ್ದೀನಿ ಅಂತ ಹೇಳ್ತೀಯ. ಹಂಗಂತಂತಂದ್ರೆ ನೀನು ಉಪವಾಸ ಇದ್ದೀಯಾ ಅಂತ ಬೇರೆಯವ್ರಿಗೆ ಗೊತ್ತಾಗ್ಬೇಕು. ಯಾಕೋ ನೀನ್ ಒಂಥರ ಇದೆಯಲ್ಲ ಅಂತ ಬಂದು ಯಾರೋ ನಿನ್ನ ಕೇಳಬೇಕು. ಅದು ಕೇಳಿದಾಗ ನೀನು ಉಪವಾಸ ಇದ್ದೀನಿ ಅಂತ ಹೇಳ್ಬೇಕು. ಆಗ ಅವರು, ಅಯ್ಯೋ ನೀನು ಉಪವಾಸ ಮಾಡ್ತಾ ಇದೀಯಾ, ಆಹಾ ನೀನ್ ಎಂತ ಪರಿಶುದ್ಧನಪ್ಪ, ಉಪವಾಸ ಮಾಡ್ತಾ ಇದೀಯ ಅಂತಂದ್ರೆ ನಿಜವಾಗ್ಲೂ ದೇವ್ರು ತುಂಬಾ ಒಳ್ಳೆ ಭಕ್ತನು ಅಂತ ನಿನ್ನ ಅನ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆ ರೀತಿ ನೀನು ಇರಬೇಡ. ಆದ್ರೆ ನೀನು ಉಪವಾಸ ಮಾಡೋದು ಯಾರಿಗೂ ಗೊತ್ತಾಗೋದು ಬೇಡ. ನೀನೇನ್ ಮಾಡು, ತಲೆ ಬಾಚ್ಕೋ, ಮಖ ತೊಳ್ಕೊ, ನೀಟಾಗಿರು. ನೋಡುವಂತವ್ರಿಗೆ ನೀನೇನೋ ಉಪವಾಸ ಇದ್ದೀನೋ ಏನೋ ನಿನ್ ಮೈಗೂ ಹುಷಾರಿಲ್ವೋ ಏನೋ ಅನ್ನೋ ಥರ ಏನು ಅನ್ಸೋದಿಲ್ಲ. ಅವ್ರು ಬಂದು ನೀನೇನು ಕೇಳಕ್ಕೂ ಹೋಗೋದಿಲ್ಲ, ನೀನ್ ಯಾರಿಗೂ ಹೇಳೋದು ಇಲ್ಲ. ಆದ್ರೆ ನೀನು ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತಾ ಇದೀಯ ಅಂತ ಅನ್ನೋದು ದೇವ್ರಿಗೆ ಮಾತ್ರ ಗೊತ್ತಾಗತ್ತೆ. ಆಗ ದೇವರು ನಿನ್ನ ಉಪವಾಸ ಪ್ರಾರ್ಥನೆ ಕೇಳಿ ಉತ್ತರವನ್ನು ಕೊಡ್ತಾರೆ ಅಂತ ಹೇಳೋದನ್ನ ನಾವು ಕಾಣ್ತೀವಿ. ಆಗ ದೇವರು ಯಾವ ಉಪವಾಸ ಪ್ರಾರ್ಥನೆಗಳನ್ನ ಕೇಳೋದಿಲ್ಲ ಅಂತಂದ್ರೆ, ತೋರಿಸುವಿಕೆಗೋಸ್ಕರ ನಾವು ಮಾಡುವಂತ ಉಪವಾಸ ಪ್ರಾರ್ಥನೆಗಳನ್ನ ದೇವರು ಯಾವತ್ತೂ ಕೇಳೋದಿಲ್ಲ. ಕೆಲವರಿಗೆ ಉಪವಾಸ ಮಾಡ್ತೀವಿ ಅಂತ ತೋರಿಸ್ಕೊಳ್ಳೋದೆ ಅವ್ರಿಗೆ ಒಂಥರ ಹೆಮ್ಮೆ. ಕೆಲವರು ಮಾಡುವಂತ ವಿಷಯ ಏನಂತಂತಂದ್ರೆ, ನಾವು ತಿಂಗಳ ತಿಂಗಳ 3 ದಿವಸ ಉಪವಾಸ ಇರ್ತೀವಿ ಅಂತ ಹೇಳ್ತಾ ಇರ್ತಾರೆ. ವಾರ ವಾರ ಒಂದೊಂದ್ ದಿವಸ ಉಪವಾಸ ಇದ್ದು ನಾನು ಪ್ರಾರ್ಥನೆ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಕೆಲವರು ನಾನು 7 ದಿವಸ ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತೀನಿ, 14 ದಿವಸ ಇರ್ತೀನಿ, ಇಲ್ಲಾಂದ್ರೆ ನಾನು 21 ದಿವಸ ಇರ್ತೀನಿ ಅಂತಂತ ಅನ್ಕೊಂಡು ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಇನ್ ಕೆಲವರಂತೂ ನಾನು 40 ದಿವಸ ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ಬೇಕಂತ ಇದ್ದೀನಿ, ನೀವು ನನಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ.
ಆದ್ರೆ ಕೆಲವ್ರಿಗೆ ಏನಂತಂದ್ರೆ ಅವ್ರು ಉಪವಾಸ ಇದ್ದು ಪ್ರಾರ್ಥನೆ ಮಾಡೋದನ್ನ ಹೇಳ್ಕೊಳ್ಳೋದು ಅವ್ರಿಗೆ ಒಂಥರ ಸಂತೋಷ. ಏನ್ ಸಂತೋಷ ಅಂತಂತಂದ್ರೆ, ನಾವು ಉಪವಾಸ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಲಿ, ಅದರಿಂದ ಅವರು ಅಯ್ಯೋ ಇವರು ವಾರ ವಾರ ಉಪವಾಸ ಇದ್ದು ಪ್ರೇಯರ್ ಮಾಡ್ತಾರೆ, ಇವರು ಮೂರ್ ಮೂರ್ ದಿವಸ ಉಪವಾಸ ಇದ್ದು ಪ್ರೇಯರ್ ಮಾಡ್ತಾರೆ, ಇವರು 7 ದಿವಸ ಉಪವಾಸ ಇದ್ದು ಪ್ರೇಯರ್ ಮಾಡ್ತಾರೆ, 14 ದಿವಸ, 21 ದಿವಸ, ಅಯ್ಯೋ ಇವ್ರು 40 ದಿವಸ ಉಪವಾಸ ಇದ್ದು ಪ್ರೇಯರ್ ಮಾಡ್ತಾರೆ, ಎಂತ ದೇವ ಭಕ್ತರಪ್ಪ, 40 ದಿವಸ ಹೆಂಗ್ ಉಪವಾಸ ಮಾಡ್ತಾರೆ, ನಮ್ ಕೈಲಂತೂ 3 ದಿವಸ ಇರಕ್ಕಾಗಲ್ಲಪ್ಪ, ಇವ್ರು 40 ದಿವಸ ಇರ್ತಾರೆ ಅಂದ್ರೆ ನಿಜವಾಗ್ಲೂ ಇವ್ರು ತುಂಬಾ ಗ್ರೇಟ್ ಅಂತಂತ ಅನ್ಬಿಟ್ಟು ಅವ್ರ ಬಗ್ಗೆ ಬೇರೆಯವ್ರ ಒಂಥರ ಹೆಮ್ಮೆಯಾಗಿ ಮಾತಾಡ್ಕೊಳ್ಬೇಕು ಅನ್ನೋದು ಅವ್ರ ಖುಷಿ. ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ ಅಂದ್ರೆ ಸಿಗ್ದವ್ರಿಗೆಲ್ಲ ಹೇಳ್ತಾ ಇರ್ತಾರೆ, ನಾವು ಉಪವಾಸ ಇರ್ತೀನಿ ಪ್ರೇಯರ್ ಮಾಡಿ, ಉಪವಾಸ ಇರ್ತೀನಿ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ ಅಂತ ಅನ್ಬಿಟ್ಟು. ಉಪವಾಸವನ್ನು ಮಾಡೋದು ಜನಗಳಿಗೆ ಹೇಳ್ಕೊಳ್ಳೋದಕ್ಕಲ್ಲ. ಉಪವಾಸ ನನಗೆ ದೇವರಿಗೆ ವೈಯಕ್ತಿಕವಾಗಿ ಸೇರಿರೋದು. ಉಪವಾಸ ನಾನ್ ದೇವರ ಜೊತೆಯಲ್ಲಿ ನಡೆಯೋದಕ್ಕೋಸ್ಕರ ಮಾಡುವಂಥದ್ದು, ಅದನ್ನ ಪ್ರಚಾರ ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲ. ಅದೇ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಈ ರೀತಿ ಮಾಡೋದು ಅವರಿಗೆ ತುಂಬಾ ಇಷ್ಟ. ಅವ್ರು ಉಪವಾಸಿಗಳು, ಉಪವಾಸಗಳನ್ನು ಮಾಡುವಂತವ್ರು, ನಾವು ತುಂಬಾ ಪರಿಶುದ್ಧರು, ತುಂಬಾ ದೇವರನ್ನ ಪ್ರೀತಿ ಮಾಡೋರು, ತುಂಬಾ ಭಕ್ತಿಯಿಂದ ಇರೋರು ಅನ್ನೋ ತರ ಬೇರೆಯವ್ರಿಗೆ ತೋರಿಸ್ಕೊಳ್ಳೋದು ಅವ್ರಿಗೆ ಕೆಲವರಿಗೆ ತುಂಬಾ ಇಷ್ಟ. ಆದ್ರೆ ಅಂತ ಪ್ರಾರ್ಥನೆಗಳು ದೇವರ ಸನ್ನಿಧಿಗೆ ಹೋಗುವಂತದ್ದಲ್ಲ. ಅಂತ ಪ್ರಾರ್ಥನೆಗಳನ್ನು ದೇವರು ಕೇಳೋದೇ ಇಲ್ಲ. ಯೇಸು ಸ್ವಾಮಿ ಅದನ್ನೇ ಹೇಳಿದ್ರು, ನೀನು ಉಪವಾಸ ಮಾಡುವಾಗ ತಲೆ ಬಾಚ್ಕೋ, ಮಖ ತೊಳ್ಕೊ, ನೀಟಾಗಿರು, ಯಾರಿಗೂ ನೀನು ಉಪವಾಸ ಇದೆ ಅಂತ ಗೊತ್ತಾಗ್ಬಾರ್ದು. ಆದ್ರೆ ನೀನ್ ಆ ರೀತಿ ಮಾಡಿಲ್ಲ ಅಂತಂತಂದ್ರೆ ಅದರಿಂದ ಬೇರೆಯವ್ರು ಗೊತ್ತಾಗಿ ನೀನು ಉಪವಾಸ ಇದೆ ಅಂತ ತಿಳ್ಕೊಳ್ತಾರೆ. ಆಗ ನೀನ್ ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಕೊನೆಗೆ ಏನಾಗುತ್ತೆ, ತಂದೆಯಿಂದ ನಿನಗೇನ್ ಪ್ರತಿಫಲ ಬರೋದಿಲ್ಲ. ಆದ್ರೆ ನೀನ್ ಯಾರಿಗೂ ಉಪವಾಸ ಇದ್ದೀಯ ಅನ್ನೋದನ್ನ ತೋರಿಸ್ಕೊಳ್ದಿರಾ ನೀನು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರೆ ದೇವರ ನನಗೆ ಉತ್ತರವನ್ನು ಕೊಡ್ತಾರೆ ಅಂತ ಹೇಳೋದನ್ನ ನಾವು ಕಾಣ್ತೀವಿ. ನಾನು ನೀವು ಉಪವಾಸ ಯಾವ ರೀತಿ ಮಾಡ್ಬೇಕಂತಂದ್ರೆ ಯಾರಿಗೂ ಗೊತ್ತಿಲ್ಲದವರಾಗಿ ನಾವು ಉಪವಾಸ ಮಾಡ್ಬೇಕು. ದೇವರ ಹತ್ರ ಹೋಗಿ ವೈಯಕ್ತಿಕವಾಗಿ ನಾವು ಉಪವಾಸ ಮಾಡ್ಬೇಕು. ಅದನ್ನ ದೇವರು ಕೇಳ್ತಾರೆ. ಎಲ್ಲಾರ್ಗು ಹೇಳ್ಕೊಂಡು ಮಾಡ್ಕೊಂಡು ಉಪವಾಸ ಮಾಡುವಂತದ್ದು ಸರಿಯಾದ ಕಾರ್ಯವಲ್ಲ. ಹಂಗಂತ ಅನ್ಬಿಟ್ಟು ಮನೆಯಲ್ಲಿರುವಂತವ್ರಿಗೆ ಹೇಳ್ಬಾರ್ದು ಅಂತಲ್ಲ, ಮನೆಯಲ್ಲಿರುವಂತವ್ರಿಗೆ ಹೇಳಬೇಕು. ಇವಾಗ ನಮ್ಮ ಅಮ್ಮ ಇರ್ತಾರೆ, ಇಲ್ಲ ನಮ್ಮ ಹೆಂಡ್ತಿನೇ ಇರ್ತಾರೆ, ಯಾರೋ ಇರ್ತಾರೆ, ನಾನು ಊಟ ಮಾಡಲ್ಲ ಊಟ ಮಾಡಲ್ಲ ಊಟ ಮಾಡಲ್ಲ ಅಂತ ಇದ್ರೆ ಅವ್ರೇನ್ ಹೇಳ್ತಾರೆ, ಯಾಕೆ ಊಟ ಮಾಡಲ್ಲ, ಏನೋ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯಾ, ಏನೋ ಏನ್ ತೊಂದರೆ, ಯಾಕೆ ಹಂಗೆ ಹಿಂಗೆ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಮನೆಯಲ್ಲಿರುವಂತವ್ರಿಗೆ ನಾವ್ ಹೇಳಲೇಬೇಕು, ನಾನು ಇಷ್ಟು ದಿವಸ ಉಪವಾಸ ಇರ್ತೇನೆ, ನಾನು ಊಟ ಬೇಡ ಅಂತ ಮನೆಯಲ್ಲಿರುವಂತವ್ರಿಗೆ ನಾವ್ ಹೇಳಲೇಬೇಕು. ಆದ್ರೆ ಮನೆ ಬಿಟ್ಟು ಹೊರಗಡೆ ಇರುವಂತ ಬೇರೆಯವ್ರಿಗೆ ನಾವು ಉಪವಾಸ ಇದೀವಿ, ಇಷ್ಟು ದಿವಸ ಉಪವಾಸ ಇರ್ತೀವಿ, ಅಷ್ಟು ದಿವಸ ಉಪವಾಸ ಇರ್ತೀವಿ, ಇದೆಲ್ಲ ಹೇಳ್ಬೇಕಾದ್ರೆ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರು ಬಂದು ನಮ್ಮನ್ನ ಒಂದೊಂದು ಊಟ ಮಾಡಿ ಊಟ ಮಾಡಿ ಅಂತ ಯಾರು ಕರೆಯಲ್ಲ. ಅಕಸ್ಮಾತ್ ಯಾರಾದ್ರು ಕೇಳಿದ್ರು ಕೂಡ ಇಲ್ಲ ನಾನು ಕೆಲ ದಿನಗಳು ಉಪವಾಸ ಮಾಡ್ತಾ ಇದ್ದೇನೆ, ಅದರಿಂದ ನಾನು ಊಟ ಮಾಡಲ್ಲ ಅಂತ ಹೇಳಿದ್ರೆ ಸುಮ್ಮನಾಗ್ಬಿಡ್ತಾರೆ. ಆದ್ರೆ ನಾವು ಇಷ್ಟು ದಿವಸ ಉಪವಾಸ ಮಾಡ್ತಾ ಇದ್ದೇನೆ ಹಂಗೆ ಹಿಂಗೆ ಅಂತ ಎಲ್ಲರಿಗೂ ಹೇಳ್ಕೊಂಡ್ ಬರ್ಬೇಕಾಗಿರೋ ಅಗತ್ಯ ಇಲ್ಲ. ಆ ರೀತಿ ಹೇಳುವಂಥದ್ದನ್ನ ದೇವರು ಇಷ್ಟಪಡೋದಿಲ್ಲ. ನಾವು ಪ್ರಚಾರಕ್ಕೋಸ್ಕರ ಉಪವಾಸ ಮಾಡ್ತಾ ಇದ್ರೆ ದೇವರು ಅದನ್ನ ಯಾವತ್ತೂ ಅಂಗೀಕರಿಸೋದಿಲ್ಲ. ದೇವರ ವಾಕ್ಯದಲ್ಲಿ ಫರಿಸಾಯನು ಸುಂಕದವನು ಇಬ್ರು ಇರ್ತಾರೆ. ಇವರಿಬ್ರು ದೇವರ ಆಲಯಕ್ಕೆ ಹೋಗ್ತಾರೆ ಪ್ರಾರ್ಥನೆ ಮಾಡ್ಬೇಕು ಅಂತ. ಒಂದ್ ಕಡೆ ಫರಿಸಾಯನ್ ನಿಂತ್ಕೊಂಡು ದೇವ್ರ ನೋಡಿ ಪ್ರಾರ್ಥನೆ ಮಾಡ್ತಾನೆ, ದೇವರೇ ನಾನು ನಿಮ್ಮ ಆಜ್ಞೆಗಳನ್ನೆಲ್ಲ ಕೈಗೊಂಡು ನಡೀತೀನಿ, ನಾನು ಕಾಣಿಕೆ ಕೊಡ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಒಂದ್ ಮಾತು ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ನಾನು ವಾರಕ್ಕೆ 2 ಸರಿ ಉಪವಾಸ ಮಾಡ್ತೀನಿ ಅಂತ ಅವನು ಹೇಳ್ತಾನೆ. ಈ ಸುಂಕದವನಾದ್ರೂ ಎದೆ ಹೊಡ್ಕೊಂಡು ದೇವರೇ ನಿನ್ನ ಕಡೆಗೆ ನಾನು ತಲೆ ಎತ್ತಿ ನೋಡೋದಕ್ಕೂ ನನಗೆ ಯೋಗ್ಯತೆ ಇಲ್ಲ ಅಂತ ಪ್ರಾರ್ಥನೆ ಮಾಡಿ ಹೋಗ್ತಾನೆ. ಆಗ ಈ ಫರಿಸಾಯನು ಮಾಡಿದಂತ ಪ್ರಾರ್ಥನೆಯಲ್ಲಿ ಒಂದು ವಿಷಯ ಅವನು ಹೇಳ್ತಾನೆ, ನಾನು 2 ಸರಿ ವಾರಕ್ಕೆ ಉಪವಾಸ ಇದ್ದು ಪ್ರೇಯರ್ ಮಾಡ್ತೀನಿ ದೇವರೇ ಅಂತ ಅಂದ್ಬಿಟ್ಟು ತಾನು ಹೇಳೋದನ್ನ ನಾವು ನೋಡ್ತೀವಿ. ಆಗ ಅವನು ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತಾನೆ, ನಿಜ, ಮಾಡ್ತಾ ಇಲ್ಲ ಅಂತಲ್ಲ. ಆದ್ರೆ ಅವ್ನು ಏನಕ್ಕೋಸ್ಕರ ಮಾಡ್ತಾನೆ? ಹೇಳ್ಕೊಳ್ಳೋದಕ್ಕೋಸ್ಕರ ಮಾಡ್ತಾನೆ. ನಾನು ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತೀನಿ, ವಾರಕ್ಕೆ 2 ಸಲ ಉಪವಾಸ ಇದ್ದು ಪ್ರೇಯರ್ ಮಾಡ್ತೀನಿ. ಅವ್ನ ಮನುಷ್ಯರಿಗೆ ಹೇಳೋದು ಮಾತ್ರ ಅಲ್ಲ, ದೇವರಿಗೆ ಹೇಳ್ತಾ ಇದ್ದಾನೆ. ಇವ್ನು ವಾರಕ್ಕೆ 2 ಸಲ ಉಪವಾಸ ಮಾಡಿದ್ರೆ ದೇವ್ರಿಗೆ ಗೊತ್ತಿಲ್ವಾ? ದೇವ್ರಿಗೆ ಗೊತ್ತಿದ್ದರೆ ಅವ್ನು ವಾರಕ್ಕೆ 2 ಸಲ ಉಪವಾಸ ಮಾಡ್ತಾನ? ದೇವ್ರಿಗೆ ಗೊತ್ತು, ಆದ್ರೆ ಅವ್ನು ದೇವ್ರಿಗೆ ಹೇಳ್ತಾ ಇದ್ದಾನೆ, ದೇವ್ರೇ ನಾನು ವಾರಕ್ಕೆ 2 ಸಲ ಉಪವಾಸ ಮಾಡ್ತೀನಿ, ನಾನು ತುಂಬಾ ಒಳ್ಳೆಯವನು ಅಂತ ಅನ್ಬಿಟ್ಟು. ಈ ರೀತಿ ನಾವು ಹೇಳ್ಕೊಳ್ಳೋದಕ್ಕೋಸ್ಕರ, ಪ್ರಚಾರಕ್ಕೋಸ್ಕರ, ನಾವು ಉಪವಾಸ ಮಾಡ್ತೀವಿ ಅಂತ ಹೆಮ್ಮೆ ಪಡೋದಕ್ಕೋಸ್ಕರ ನಾವು ಮಾಡುವಂತ ಉಪವಾಸ ಪ್ರಾರ್ಥನೆ ದೇವರು ಯಾವತ್ತೂ ಅಂಗೀಕರಿಸೋದಿಲ್ಲ. ಆದ್ರೆ ಆ ಫಲ ಇಲ್ಲೇ ಮುಗಿದೋಗುತ್ತೆ. ಆ ಫಲ ಇಲ್ಲೇ ಮುಗಿದೋಗುತ್ತೆ ಅಂದ್ರೆ ಅರ್ಥ ಏನು? ನಾವು ಉಪವಾಸ ಮಾಡೋದು ಅದು ಬೇರೆಯವ್ರಿಗೆ ಗೊತ್ತಾಗಿ ನಾವು ಇಷ್ಟು ದಿವಸ ಉಪವಾಸ ಮಾಡ್ತೇವೆ, ನಾವು ಉಪವಾಸಿಗಳು ಹಾಗೆ ಹೀಗೆ ಅಂತ ತಿಳ್ಕೊಂಡು ಬೇರೆಯವರು ಆಹಾ ಎಂತ ಪರಿಶುದ್ಧನಪ್ಪ, ಎಂತ ದೇವ ಭಕ್ತನಪ್ಪ ಅಂತ ನಮ್ಮ ವಿಷಯದಲ್ಲಿ ಅವರು ಹೆಮ್ಮೆ ಪಡ್ಬೇಕು ಅಂತ ಇವ್ರಿಗೆ ಇಷ್ಟ. ಅದ ಹಾಗೆ ಆಗತ್ತೆ, ಅಲ್ಲಿಗೆ ಮುಗಿದೋಗುತ್ತೆ. ಹಂಗಂದ್ರೆ ಅರ್ಥ ಏನು? ಜನಗಳು ಉಪವಾಸಿಗಳನ್ನು ತಿಳ್ಕೊಳ್ತಾರೆ, ಉಪವಾಸ ಮಾಡ್ತಾರೆ, ಅಷ್ಟು ದಿವಸ ಉಪವಾಸ ಮಾಡ್ತಾರೆ, ಇಷ್ಟು ದಿವಸ ಉಪವಾಸ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ತಾರೆ. ಓ, ಇವ್ರು ಇಷ್ಟು ದಿವಸ ಎಲ್ಲ ಉಪವಾಸ ಇದ್ದು ಪ್ರಯಾಣ ಮಾಡ್ತಾರೆ, ಇವ್ರು ತುಂಬಾ ಬಲಿಷ್ಠರಿರ್ಬೇಕು, ಓ ಇವ್ರಿಗೆ ತುಂಬಾ ಬಲ ಇದೆ ಆತ್ಮೀಕವಾಗಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಸುಮ್ಮನೆ ಆಗ್ತಾರೆ. ಆದ್ರೆ ದೇವರು ಏನಕ್ಕೂ ಉತ್ತರ ಕೊಡೋದಿಲ್ಲ. ಯಾವ ಫಲ ಕೂಡ ಅಂತ ಉಪವಾಸ ಪ್ರಾರ್ಥನೆಗಳಿಂದ ಬರೋದಿಲ್ಲ. ನಾವು ಉಪವಾಸ ಇದ್ದು ಪ್ರಾರ್ಥನೆ ಮಾಡುವಂತವರಾಗಿದ್ದರೆ ಹೆಮ್ಮೆಗೋಸ್ಕರನೋ, ಉಪವಾಸ ನಾವ್ ಇಷ್ಟು ದಿವಸ ಮಾಡ್ತೇವೆ ಅಂತ ಹೇಳ್ಕೊಳ್ಳೋದಕ್ಕೋಸ್ಕರನೋ, ಇಲ್ಲ ಯಾರಿಗಾರು ಇಷ್ಟು ದಿನ ಎಲ್ಲ ನಾವು ಉಪವಾಸಗಳಿದ್ದು ಪ್ರೇಯರ್ ಮಾಡಿದೀವಿ ಅಂತ ಹೇಳೋದಕ್ಕೋಸ್ಕರನೋ ನಾವು ಉಪವಾಸ ಮಾಡ್ತೀವಿ ಅಂತಂದ್ರೆ ದೇವರದನ್ನ ಯಾವತ್ತೂ ಅಂಗೀಕರಿಸುವುದಿಲ್ಲ. ಒಂದು ವೇಳೆ ಇದುವರೆಗೂ ನಾವು ಆ ರೀತಿ ಮಾಡಿದ್ರೆ ಅದನ್ನು ದೇವರ ಹತ್ರ ಒಪ್ಪಿಸ್ಕೊಟ್ಟು ಕ್ಷಮೆ ಕೇಳಬೇಕಾದ್ರೂ ತುಂಬಾ ಮುಖ್ಯ. ಉಪವಾಸ ಪ್ರಚಾರಕ್ಕೋಸ್ಕರ ಅಲ್ಲ, ಉಪವಾಸ ನನಗೆ ದೇವರಿಗೆ ಮಾತ್ರ ಸಂಬಂಧಪಟ್ಟಿದ್ದು. ನಾನು ಯಾರು ಹೇಳ್ಕೊಂಡ್ ಬರ್ಬೇಕಾಗಿರೋ ಅಗತ್ಯ ಇಲ್ಲ. ಹೇಳ್ಕೊಂಡ್ ಬಂತು ಅಂತಂತಂದ್ರೆ ಆ ಉಪವಾಸನ ದೇವರು ತುಂಡರಿಸಾಕ್ತಾರೆ. ಆ ಉಪವಾಸ ಮಾಡಿದ್ರಿಂದ ಯಾವ ಪ್ರಯೋಜನ ಕೂಡ ಅವ್ರಿಗೆ ಆಗೋದಿಲ್ಲ. ಅಂತ ಉಪವಾಸವನ್ನು ಎಷ್ಟು ಮಾಡಿದ್ರು ಕೂಡ ಯಾವ ಪ್ರಯೋಜನ ಇರೋದಿಲ್ಲ. ಆದ್ರಿಂದ ನಾವು ಉಪವಾಸ ಮಾಡುವಾಗ ದೇವರು ಮಾತ್ರ ನಮ್ಮ ಉಪವಾಸವನ್ನು ತಿಳಿಸಿ ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಬೇಕಾಗಿರೋದು ಬಹಳ ಮುಖ್ಯ. ಪ್ರಚಾರಕ್ಕೋಸ್ಕರ ಉಪವಾಸ ಮಾಡೋದನ್ನ ದೇವರು ಯಾವತ್ತೂ ಸಹ ಅಂಗೀಕರಿಸುವುದಿಲ್ಲ. ನಾವು ಉಪವಾಸ ಮಾಡೋಕ್ ಮುಂಚೆ ಅದು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಎಂತ ಉಪವಾಸವನ್ನ ದೇವರು ಅಂಗೀಕರಿಸುವುದಿಲ್ಲ ಅಂತಂತಂದ್ರೆ, ಇನ್ನೊಬ್ಬರಿಗೆ ಕೇಡಾಗ್ಲಿ ಅಂತ ಉಪವಾಸ ಇದ್ದು ಪ್ರಾರ್ಥನೆ ಮಾಡೋದನ್ನ ಯಾವತ್ತೂ ದೇವರು ಅಂಗೀಕರಿಸುವುದಿಲ್ಲ. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಅವನೇ ನನ್ಗೆ ಹಂಗನ್ಬಿಟ್ನಾ, ಅವ್ನು ನನ್ಗೆ ಹಂಗ್ ಮಾಡ್ತಾ ಇದ್ದಾನ, ಹೌದಾ, ನಾನು ಹೋಗಿ ಉಪವಾಸ ಹಾಕ್ಬಿಟ್ರೆ ಅವನ್ ಕತೆ ಮುಗ್ದೋಯ್ತು, ನಾನ್ ಉಪವಾಸ ಕೂತ್ಬಿಟ್ಟೆ ಅಂತಂತಂದ್ರೆ ನೋಡ್ಕೊ ಏನಾಗುತ್ತೆ ಅವ್ನ ಕತೆ ಅಂತೆಲ್ಲ ಕೆಲವು ಡೈಲಾಗ್ ಹೊಡಿತಾ ಇರ್ತಾರೆ. ಹಿಂಗೆಲ್ಲ ದೇವ್ರು ನಿಜವಾಗ್ಲೂ ಮಾಡ್ತಾರ? ಯಾವ್ದು ದೇವ್ರು ಮಾಡಲ್ಲ. ಇದೆಲ್ಲ ನಮ್ಮ ಭ್ರಮೆ ಅಷ್ಟೇ. ಯೇಸು ಕ್ರಿಸ್ತರನ್ನ ನೋಡಿರಿ, ಅವರು ಸಿಲುಬೆಯಲ್ಲಿ ಅವ್ರನ್ನ ಮೊಳೆಯಿಂದ ಒಡೆದು ಸಾಯಿಸುವಾಗ ಅವ್ರೇನ್ ಹೇಳಿದ್ರು? ತಂದೆಯವ್ರನ್ನ ಕ್ಷಮಿಸ್ರಿ ಅಂತ ಹೇಳಿದ್ರು. ಇನ್ನು ಈ ಲೋಕದಲ್ಲಿ ಸೇವೆ ಮಾಡುವಾಗ ನೀವು ಇವನ್ ದೆವ್ವ ಹಿಡಿದವನು ಅಂತ ಯೇಸು ಕ್ರಿಸ್ತನ ಹೇಳಿದ್ರು. ಆಗ ಅವ್ರೇನು ಉತ್ತರ ಕೊಟ್ರು? ನನ್ನನ್ನೇ ದೆವ್ವ ಹಿಡಿದವನು ಅಂತೀಯ, ನಿನ್ ಕತೆ ಏನಾಗುತ್ತೆ ನೋಡು ಅಂತ ಹೇಳಿದ್ರ. ಮನುಷ್ಯ ಕುಮಾರನಿಗೆ ನೀನು ಏನೇ ಅಂದರು ಅದು ಕ್ಷಮಿಸಲ್ಪಡುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ಯೇಸು ಕ್ರಿಸ್ತನ ಏನ್ ಮಾಡಿದ್ರು? ಸಮಾರಿ ಪಟ್ಟಣಕ್ಕೆ ಒಂದ್ಸಲ ಹೋಗ್ತಾ ಇರುವಾಗ ಅವ್ರು ಸೇರಿಸ್ಕೊಳ್ಳೋದಿಲ್ಲ. ಶಿಷ್ಯರಿಗೆ ತುಂಬಾ ಕೋಪ ಬಂತು. ಸ್ವಾಮಿ ಬೆಂಕಿ ಬಂದು ಎಲ್ಲ ಈಗಲೇ ಇವ್ರು ದಹಿಸ್ಬಿಡ್ಲಿ ಅಂತ ಹೇಳೋಣ ಅಂತಂದ್ರು. ಯೇಸು ಕ್ರಿಸ್ತು ಆ ಊರವ್ರನ್ನ ಗದರಿಸ್ಲಿಲ್ಲ, ಶಿಷ್ಯಂದ್ರನ್ನ ಗದರಿಸಿದ್ರು. ನೀವು ಎಂತ ಆತ್ಮಕ್ಕೆ ಒಳಗಾಗಿದ್ರೆ ನಿಮ್ಗೆ ಗೊತ್ತಿಲ್ಲ, ಮನುಷ್ಯ ಕುಮಾರನ್ನು ಅಳಿಸುವುದಕ್ಕಾಗಿ ಬರಲಿಲ್ಲ ಅಂತ ಹೇಳಿ ಅಲ್ಲಿಂದ ಮುಂದೆ ಹೋದ್ರು. ಸಿಲುಬೆಯಲ್ಲಿ ಅವ್ರು ನೋಡದೆ ಸಾಯಿಸುವಾಗ್ಲೂ ಅವ್ರಿಗೆ ಕ್ಷಮೆ ಕೇಳಿದ್ರು. ಅವ್ರನ್ನ ನೀನ್ ದೆವ್ವ ಹಿಡಿದವನು ಅಂತ ಬೈದಾಗ್ಲೂ ಕೂಡ ನೀವು ನನಗೆ ವಿರುದ್ಧವಾಗಿ ಏನೇ ಅಂದ್ರು ಅದು ಕ್ಷಮಿಸಲ್ಪಡುತ್ತೆ ಅಂತ ಹೇಳಿ ಹೋದ್ರು. ಯಾರು ಸೇರಿಸ್ಕೊಂಡಿಲ್ಲ ಅಂದ್ರೂ ಕೂಡ ಸರಿ ಆಯ್ತು ಪರವಾಗಿಲ್ಲ ಅಂತ ಮುಂದೆ ಹೋದ್ರು. ಆದ್ರೆ ನಾವೇನ್ ಮಾಡ್ತೇವೆ? ನಾನ್ ಯಾರು ಗೊತ್ತಾ? ನಾನ್ ದೇವ್ರ ಮಗ, ನಾನ್ ದೇವ್ರ ಮಗಳು, ನನಗೆ ಹಿಂಗಂತ ಅವನು, ಅವನ ಕತೆ ನೋಡಿ ಏನಾಗುತ್ತೆ ಅಂತ ನಾವಂತ ಇರ್ತೀವಿ. ಯೇಸು ಕ್ರಿಸ್ತನೇ ಸಿಲುಬೆಗೆ ಅವ್ರನ್ನ ಒಪ್ಪಿಸ್ಕೊಟ್ಟು ಮರಣ ಹೊಂದೋದಕ್ಕೆ ಒಪ್ಪಿಸ್ಕೊಟ್ರು. ಅವ್ರು ಉಗಿಯೋದಕ್ಕೂ ಬೈಯೋದಕ್ಕೂ ಎಲ್ಲದಕ್ಕೂ ಒಪ್ಪಿಸ್ಕೊಟ್ರು. ಅವ್ರಿಗೆ ಹಂಗ್ ಮಾಡಿದ್ದಕ್ಕೆ ಇವ್ರಿಗೇನು ಆಗ್ಲಿಲ್ಲ. ಈಗ ನಮಗ್ ಮಾಡ್ಬಿಟ್ರೆ ಏನಾಗುತ್ತೆ? ನಾವೇನ್ ಹೇಳ್ತೇವೆ? ನನಗೆ ಹಿಂಗ್ ಅನ್ಬಿಟ್ನ ಅವನ ಕತೆ ಏನಾಗುತ್ತೆ ನೋಡು ಅಂತೆಲ್ಲ ಅನ್ಕೊಂತಾ ಇರ್ತೀವಿ. ದೇವ್ರು ನಮ್ಗೆ ಅದನ್ನ ಕಳಿಸ್ಲಿಲ್ಲ. ಈ ಉಪವಾಸ ಮಾಡಿ ಇನ್ನೊಬ್ರನ್ನ ಅಳಿಸ್ಬಿಡು ಅಂತ ಹೇಳೋದನ್ನ ದೇವ್ರು ಕಲಿಸಿಲ್ಲ. ದೇವ್ರು ಹೇಳ್ಕೊಟ್ಟಿದ್ದೇನಂತಂದ್ರೆ, ನಿಮ್ಮ ವೈರಿಗಳನ್ನ ಪ್ರೀತಿಸ್ರಿ, ಅವ್ರಿಗೋಸ್ಕರ ಪ್ರಾರ್ಥಿಸಿರಿ, ಕ್ಷಮಿಸಿರಿ ಅಂತ ದೇವ್ರು ನಮಗೆ ಕಲಿಸ್ಕೊಟ್ರು. ನಾವು ಉಪವಾಸ ಯಾವ ಕಾರಣಕ್ಕೆ ಮಾಡಬಾರ್ದು ಅಂತಂದ್ರೆ, ಯಾರಿಗೋ ಏನೋ ಆಗ್ಬಿಡ್ಲಿ ಅನ್ನೋದಕ್ಕೋಸ್ಕರ ಯಾವತ್ತೂ ಸಹ ಉಪವಾಸ ಮಾಡಬಾರ್ದು. ನಾವು ಆ ರೀತಿ ಉಪವಾಸ ಮಾಡೋದನ್ನ ಯಾವತ್ತೂ ದೇವರು ಒಪ್ಪಿಕೊಳ್ಳೋದಿಲ್ಲ, ಅದನ್ನ ಅಂಗೀಕರಿಸೋದು ಕೂಡ ಇಲ್ಲ. ನಾನು ಉಪವಾಸ ಆಗ್ಬಿಟ್ರೆ ಅವನ ಕತೆ ನೋಡಿ ಏನಾಗುತ್ತೆ, ಅವನ ಮನೆ ನೋಡಿ ಏನಾಗ್ಬಿಡುತ್ತೆ, ಅವನ ಕೆಲಸಗಳು ನೋಡಿ ಏನಾಗ್ಬಿಡುತ್ತೆ, ನನಗೆ ಹಿಂಗ್ ಮಾಡ್ತಾನ ಅವನು ಅಂತ ಮುಯ್ಯಿ ತೀರಿಸುವುದಕ್ಕಾಗಿ ನಾವು ಯಾವತ್ತು ಉಪವಾಸ ಮಾಡಬಾರ್ದು. ಮುಯ್ಯಿ ತೀರಿಸೋದು ದೇವ್ರ ಕೈಯಲ್ಲಿದೆ. ಅವ್ರು ಮಾಡ್ಬೇಕಂದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ನಾನು ಉಪವಾಸ ಮಾಡಿ ದೇವರ ಮುಯ್ಯನ್ನ ಅವ್ರ ಕೈಯಿಂದ ತಗೊಂಬರೋದಕ್ಕಾಗೋದಿಲ್ಲ. ಅದನ್ನು ದೇವರು ಯಾವತ್ತೂ ಸಹ ಒಪ್ಪಿಕೊಳ್ಳೋದಿಲ್ಲ. ಆದ್ರೆ ನಾವು ಮಾಡ್ಬೇಕಾಗಿರೋದೇನು? ಎಲ್ಲರನ್ನ ಕ್ಷಮಿಸಬೇಕು. ದೇವರು ಅವ್ರನ್ನ ಕ್ಷಮಿಸ್ಲಿ ಅಂತ ಪ್ರಾರ್ಥನೆ ಮಾಡಬೇಕು. ನಮಗೆ ಯಾರು ವಿರುದ್ಧವಾಗಿ ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಅನ್ಲಿ, ಎಲ್ಲವನ್ನ ಸಹಿಸ್ಕೊಳ್ಬೇಕು, ಎಲ್ಲವನ್ನ ಬಿಟ್ಟು ಬಿಡಬೇಕು. ಆದ್ರೆ ಒಂದು ವೇಳೆ ಜನಗಳು ನಮ್ಗೆ ವಿರುದ್ಧವಾಗಿ ಏನೇ ಕೇಡನ್ನ ತೊಂದರೆಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ದೇವರು ಅದರಿಂದ ನಮ್ಮನ್ನು ತಪ್ಪಿಸು ಅಂತ ನಾವು ಪ್ರಾರ್ಥನೆ ಮಾಡ್ಬೋದು. ಆದ್ರೆ ಅವ್ರಿಗೇನೋ ಆಗ್ಬಿಡ್ಬೇಕು, ಅವ್ರು ಮಾಡೋದಲ್ಲ ಅವ್ರಿಗೆ ಹಂಗೆ ಉಲ್ಟಾ ಹೊಡೆದು ಬಿಡ್ಬೇಕು, ಈ ತರ ಎಲ್ಲ ಯಾವತ್ತೂ ಪ್ರಾರ್ಥನೆ ಮಾಡೋದನ್ನ ದೇವರು ನಮಗೆ ಕಲಿಸ್ಕೊಟ್ಟಿಲ್ಲ.
ಆದ್ರೆ ಆತರ ನಾವು ತಪ್ಪಾದ ಉದ್ದೇಶಗಳಿಂದ ಉಪವಾಸ ಇದ್ದೆಲ್ಲ ಪ್ರಾರ್ಥನೆ ಮಾಡಿದ್ರೆ ದೇವರು ಅದನ್ನೆಲ್ಲ ಯಾವತ್ತೂ ಕೇಳೋದಿಲ್ಲ, ಉತ್ತರ ಕೂಡ ಕೊಡೋದಿಲ್ಲ. ಆದ್ರೆ ನಮ್ಮನ್ನ ದೇವರೇ ಮಾರ್ಪಡಿಸು, ನಮಗೆ ಒಳ್ಳೆ ಬುದ್ಧಿ ಕೊಡುವಂತ ಉಪವಾಸ ಇದ್ದು ಪ್ರೇಯರ್ ಮಾಡಿದ್ರೆ ದೇವರು ಬೇಕಾದ್ರೆ ಒಳ್ಳೆ ಬುದ್ಧಿ ಕೊಡ್ತಾರೆ. ನಮ್ಮ ಉಪವಾಸಗಳು ಎಂತವು, ಯಾವ ಕಾರಣಕ್ಕಾಗಿ ಉಪವಾಸ ಮಾಡ್ತೇವೆ ನಾವು ಯೋಚನೆ ಮಾಡಿ ನೋಡಬೇಕು. ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ ಮಾತ್ರಕ್ಕೆ ದೇವರು ಎಲ್ಲಾ ಉಪವಾಸ ಪ್ರಾರ್ಥನೆ ಉತ್ತರ ಕೊಟ್ಬಿಡೋದಿಲ್ಲ. ಉಪವಾಸ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ಬೇಕಂದ್ರೆ ನಮ್ಮ ಕೆಟ್ಟತನದಿಂದ ಮನ ತಿರುಗಬೇಕು, ಒಳ್ಳೆಯದನ್ನ ಮಾಡಬೇಕು. ಆಗ ದೇವರು ಉಪವಾಸ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ. ಅದೇ ಸಮಯದಲ್ಲಿ ಪ್ರಚಾರಕ್ಕೋಸ್ಕರ ಉಪವಾಸ ಮಾಡಿದ್ರೆ ದೇವರು ಯಾವತ್ತೂ ಕೇಳೋದಿಲ್ಲ. ಇನ್ನೊಬ್ಬರಿಗೆ ಕೇಡಾಗ್ಲಿ ಅಂತ ಉಪವಾಸ ಮಾಡಿದ್ರೆ ದೇವರು ಯಾವತ್ತೂ ಸಹ ಕೇಳೋದಿಲ್ಲ. ಆದ್ರೆ ದೇವರು ಯಾವಾಗ ಉಪವಾಸ ಪ್ರಾರ್ಥನೆ ಕೇಳ್ತಾರೆ, ಯಾರು ಉತ್ತರ ಕೊಡ್ತಾರೆ, ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ದೇವರ ಚಿತ್ತಾನುಸಾರವಾಗಿ ಉಪವಾಸವನ್ನು ಮಾಡೋಣ. ದೇವರು ಅದನ್ನು ಅಂಗೀಕರಿಸ್ತಾರೆ, ತನ್ನ ಚಿತ್ತದ ಪ್ರಕಾರ ನನಗೆ ಉತ್ತರವನ್ನು ಕೊಡ್ತಾರೆ.